ಈ ಎಲ್ಲರೂ ಒಗ್ಗಟ್ಟಾಗಿದ್ದು ಎಲ್ಲರೂ ಒಗ್ಗಟ್ಟಾಗಿ ಏನಾದರೂ ಕೆಲಸ ಮಾಡಿದ್ರೆ ಲಾಭ ಯಾರಿಗಪ್ಪ ಇದ್ರದ್ದು ಅಂತಂದ್ರೆ, ಯಾರಿಗೋ ಒಬ್ಬ ಗುರುತು ಪರಿಚಯ ಇಲ್ಲದೆ ಇರುವಂತ ಒಬ್ಬ ಬಡ ಕಾರ್ಮಿಕನಿಗೆ, ಅನ್ಯಾಯಕ್ಕೆ ಒಳಗಾದವ್ರಿಗೆ ಮಾತ್ರ ಲಾಭ ಆಗುತ್ತೆ ಅಂತ ನಾನು ಬಯಸ್ತೀನಿ.
ನಿಮ್ಮ ನಂಬರ್ ಹೊಡಿ, ನಿಮ್ಮ ನಂಬರ್ ಹೊಡಿ.
ನಾವೆಲ್ಲರೂ ಕೂಡ ಅದಕ್ಕೆ ಬಂದಿದ್ವಿ. ಮತ್ತು ನಾನು ನೋಡ್ದಂಗೆ ಕಾರಲ್ಲಿ ನಾಲ್ಕು ಡ್ರೆಸ್ ಬಟ್ಟೆ ಇಟ್ಕೊಂಡು ರಾಜ್ಯ ಮತ್ತು ದೇಶ ಸುತ್ತಾಡ್ತಾ ಚಳವಳಿ ಕಟ್ಟತಕ್ಕಂಥ ನಾಯಕರು, ಆತ್ಮೀಯ ಸ್ನೇಹಿತರು, ಹಿರಿಯರು ಯಾರಾದರೂ ಇದ್ರೆ ಅದು ಚಿನ್ನಿ ಸರ್ ಅವ್ರನ್ನ ನೋಡಿರ್ತೀನಿ ಅಂತ ಹೇಳೋದಕ್ಕೆ ಸಂದರ್ಭದಲ್ಲಿ ಬಯಸ್ತೀನಿ. ಹೊಗಳಿಕೆ ಅಲ್ಲ, ನಾನು ನೋಡಿರೋದು. ಅದೇ ರೀತಿಯಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಎಲ್ಲರ ಹೆಸರು ಕೂಡ ಹೇಳೋದಕ್ಕೆ ಟೈಮ್ ಇಲ್ಲ. ಆ ಕಾರಣಕ್ಕಾಗಿ ಒಂದೊಳ್ಳೆ ಮಾತಿದೆ ತೆಲುಗು ಇಲ್ಲಿ, ಅದನ್ನ ಹೇಳೋದಕ್ಕೆ ಸಂದರ್ಭದಲ್ಲಿ ಬಯಸ್ತಾ ತಮ್ಮನ್ನೆಲ್ಲ ಮಾತಲ್ಲೇ ಸ್ವಾಗತವನ್ನ ಕೊಡ್ತೀನಿ. ಇಲ್ಲಿ ಬಂದಿರತಕ್ಕಂಥವ್ರು ಒಬ್ಬೊಬ್ಬರು ಒಂದೊಂದು ಸಾಧನೆ ಮಾಡಿ ಈ ಸ್ಥಳಕ್ಕೆ ಬಂದಿರೋಂಥವ್ರು. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಮಹಾನುಭಾವರೇ. ఎందరో మహానుభావులు ఇక్కడ ఉండే అందరూ మహానుభావులు, మీరందరూ నా వాళ్ళు. ಜೈ ಭೀಮ್. ಬಂಧುಗಳೇ, ನಾನೇನೋ ಭಾಷಣ ಮಾಡಲ್ಲ, ಇದು ಭಾಷಣ ವೇದಿಕೆನೂ ಅಲ್ಲ. ಆ ಕಾರಣಕ್ಕಾಗಿ ನಮ್ಮ ಒಕ್ಕೂಟದಲ್ಲಿ ಏನು ವ್ಯವಸ್ಥೆ ಇದೆ, ನಾವ್ ಹೆಂಗ್ ಒಗ್ಗಟ್ಟಾಗಿರ್ಬೇಕು ಅನ್ನೋದಕ್ಕೆ ಮಾತ್ರ ಎರಡು ಮಾತನ್ನ ಮಾತಾಡ್ತೀನಿ. ಮೊದಲನೇದಾಗಿ ನಾವಿಲ್ಲಿ ಕೂತಿದ್ದೀವಿ ಅಂತಂದ್ರೆ ಇದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಬರೆದಂಥ ಸಂವಿಧಾನ ಆರ್ಟಿಕಲ್ ಒನ್ನು ಮತ್ತೆ ಆರ್ಟಿಕಲ್ ನೈನ್ಟೀನ್ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಶಾಂತವಾಗಿ ಕೂತು ಸಭೆ ಸಂಭ್ರಮಗಳನ್ನ ಮಾಡ್ತಾ ಇದ್ದೀವಿ. ಆರ್ಟಿಕಲ್ ಒಂದು ಏನ್ ಹೇಳ್ತಾ ಇದೆ ಅಂತಂದ್ರೆ, ಭಾರತದ ದೇಶ ಮತ್ತು ದೇಶದ ಒಕ್ಕೂಟದ ವ್ಯವಸ್ಥೆ, ಎಲ್ಲರೂ ಸೇರಿ ಒಕ್ಕೂಟವನ್ನ ಮಾಡಿ ಏನೆಲ್ಲ ಬೆಳವಣಿಗೆಗಳು ಮಾಡಬಹುದು ಅಂತಕ್ಕಂಥದ್ದಕ್ಕೆ ಭಾರತದಲ್ಲಿ ಭಾರತದ ಸಂವಿಧಾನದ ಮೊದಲನೇ ಆರ್ಟಿಕಲ್ಲೇ ಒಕ್ಕೂಟದ ವ್ಯವಸ್ಥೆ. ಆ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವಿಲ್ಲೆಲ್ಲರೂ ಕೂಡ ಸೇರ್ತಕ್ಕಂಥವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮನಗಳನ್ನು ಮಾಡ್ತಾ ನನ್ನ ಮಾತನ್ನ ಹೇಳ್ತೀನಿ. ಬಂಧುಗಳೇ, ಒಕ್ಕೂಟ ಅಂತಂದ್ರೆ, ಸಂಘಟನೆಗಳ ಒಕ್ಕೂಟ ಅಂತಂದ್ರೆ ನಾವು ಒಕ್ಕೂಟ ಅನ್ಕೊಂಡು ನಾವು ಏನೋ ಕೆಲಸ ಮಾಡ್ಬೇಕು ಅಂತ ಹೋಗ್ತೀವಿ. ಆದ್ರೆ ಒಕ್ಕೂಟ ಅಂತಂದ್ರೆ ಈ ಒಕ್ಕೂಟಕ್ಕೆ ಆಚೆ ಕಡೆ ಇನ್ನೊಂದು ಹೆಸರಿದೆ. ಆ ಹೆಸರು ಕರೆಕ್ಟೇ ಅವ್ರು ಅನ್ನೋದು, ಮತ್ತೆ ನನಗೆ ಆ ಅನುಭವಗಳು ಆಗಿದೆ. ಒಕ್ಕೂಟ ಅಂತಂದ್ರೆ ಏನಂತಂದ್ರೆ, ಒಕ್ಕೂಟದಿಂದ ಅದೇನು ಸಾಧನೆ ಮಾಡೋದಲ್ಲ, ಒಕ್ಕೂಟ ಸೇರಿ ಆಮೇಲೆ ಒಕ್ಕೂಟದಿಂದ ಒಡೆದೋಗುವಂಥದ್ದೇ ಒಕ್ಕೂಟ ಅಂತಾರೆ. ಯಾಕೆ ರೀತಿ ಅಂತಾರೆ ಅಂತಂದ್ರೆ ಅದಕ್ಕೆರಡು ಉದಾಹರಣೆಗಳನ್ನ ಕೊಡ್ತೀನಿ. ನಾವು ಅನ್ಕೊಂತೀವಿ, ಈಗ ಒಂದು ಉದಾಹರಣೆ ತಮ್ಮ ಗಮನದಲ್ಲಿದೆ, ತಾವು ನೋಡಿರ್ತೀರಿ ಎಷ್ಟೋ. ಈಗ ನಾವು ಅನ್ಕೊಂಡಿರ್ತಕ್ಕಂಥ ಈ ದೇಶದಲ್ಲಿ, ಕರ್ನಾಟಕದಲ್ಲಿ ಮುಂಚೂಣಿಯಾಗಿರ್ತಕ್ಕಂಥ ಪಕ್ಷಗಳು ಯಾವ್ದಪ್ಪ ಅಂತಂದ್ರೆ Congress, J D S, B J P ಇವರು ವಿಧಾನಸೌಧದಲ್ಲಿ ಮಾತ್ರನೇ ಕಿತ್ತಾಡ್ತಾರೆ. ಅದನ್ನ ನಾವು ನೋಡಿ ಅನ್ಕೊಂತೀವಿ, ಏ ಇವ್ರು ಮಾಡೋದು ಅವ್ರು ವಿರೋಧ ಮಾಡ್ತಾರೆ, ಅವ್ರು ಮಾಡೋದು ಇವ್ರು ವಿರೋಧ ಮಾಡ್ತಾರೆ. ಇವರೆಲ್ಲರೂ ಕೂಡ ತುಂಬಾ ಒಳ್ಳೆಯವರು. ಯಾರು ಪವರಲ್ಲಿ ಇರ್ತಾರೋ ಅವ್ರನ್ನ ವಿರೋಧಿಸ್ತೀವಿ, ಯಾರು ಪವರ್ ಇಲ್ಲಿರೋರು ಅವ್ರನ್ನ ಪವರ್ ತರಿಸ್ತೀವಿ. ಇದೇ ಕೆಲಸನೇ ನಮ್ಮ ತಾತ ಮುತ್ತಾತ ನಾವು ಕೂಡ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಆದ್ರೆ ಇಲ್ಲಿ ಹೊಂದಾಣಿಕೆ ಅವರ ಗುಟ್ಟು ಎಲ್ಲಿ ನಾವು ನೋಡ್ಬೋದು ಅಂತಂದ್ರೆ, ಡಿ ಕೆ ಶಿವಕುಮಾರು ಮತ್ತೆ ಆರ್ ಅಶೋಕ್, ಕುಮಾರಸ್ವಾಮಿ ಇವ್ರು ಮೂರು ಜನ ಕೂಡ ವಿರೋಧಿಗಳೇ. ಆದ್ರೆ ಅವರು ಒಕ್ಕಲಿಗರ ಸಮುದಾಯದಲ್ಲಿ, ಒಕ್ಕಲಿಗರ ಸಂಘಟನೆಯಲ್ಲಿ ಜೊತೆಯಲ್ಲಿ ಕೂತು ಊಟ ಮಾಡ್ತಾರೆ, ವಿಧಾನಸೌಧದಲ್ಲಿ ಮಾತ್ರ ವಿರೋಧ ಮಾಡ್ತಾರೆ. ಸಿದ್ದರಾಮಯ್ಯನವರು, ಈಶ್ವರಪ್ಪನವರು, ಯಡಿಯೂರಪ್ಪನವರು ಇನ್ನೇನು ಹೊಡೆದಾಡ್ಬಿಡ್ತಾರೇನೋ ಅನ್ನೋ ಲೆವೆಲ್ ಫೈಟ್ ಮಾಡ್ತಾರೆ ವಿಧಾನಸೌಧದಲ್ಲಿ. ಆದ್ರೆ ಯಡಿಯೂರಪ್ಪನವ್ರ ಮನೇಲಿ ಏನ್ ಶುಭ ಕಾರ್ಯ ಆದ್ರೂನು, ಸಿದ್ದರಾಮಯ್ಯನ ಮನೇಲಿ ಏನ್ ಶುಭ ಕಾರ್ಯ ಆದ್ರೂನು, ಈಶ್ವರಪ್ಪನ ಮನೇಲಿ ಏನ್ ಶುಭ ಕಾರ್ಯ ಆದ್ರೂ ಕೂಡ ಇವರೇ ಮುಂದಿರ್ತಾರೆ, ಅವ್ರು ಮೂರು ಜನ ಮುಂದೆ ಇರ್ತಾರೆ. ಈ ರೀತಿ ನಮ್ಗೇನ್ ಕಾಣಿಸ್ತದೆ ಅಂತಂದ್ರೆ ನಮ್ಮನ್ನವರು ಯಾಮರಿಸ್ತಾ ಇದ್ದಾರೆ. ನಾವು ನಿಮ್ ಪರ ಇದ್ದೀವಿ ಅನ್ನೋದು, ಅವ್ರನ್ನ ವಿರೋಧ ಮಾಡೋದು ನಾವು ಮೆಚ್ಕೊಳ್ಳೋಂಥದ್ದು. ಆದ್ರೆ ಇವರೆಲ್ಲ ಸೇರಿ ಏನ್ ಮಾಡ್ತಾ ಇದ್ದಾರೆ, ಇವ್ ನರಕದ ಕತೆ ಒಂದ್ ಹೇಳ್ಬಿಡ್ತೀನಿ ತಮಗೆ. ಒಂದು ನರಕ ಇತ್ತಂತೆ.
ಮಾತಾಡಲ್ಲ, ಕಾಮಿಡಿ ಆಗಿರ್ತೀನಿ ಅಷ್ಟೇ. ಹೋರಾಟ ಅಂತ ಬಂದ್ರೆ ನಾನು ತುಂಬಾ ದೊಡ್ಡ ಮೆಂಟ್ಲು ನನ್ನ ಮಗ. ನಾನು ಸೀರಿಯಸ್ ಆಗಿ ಹೇಳ್ತೀನಿ ಕೇಳ್ರಿ. ಲೈಫಲ್ಲಿ ದಯವಿಟ್ಟು ನಾನು ಹೇಳೋದೇನಂದ್ರೆ, ನಿಮ್ಮಲ್ಲಿ ಯಾರೇ ಇರಲಿ, ಎಲ್ಲೇ ಒಂದು ಯಾರೋ ಭಿಕ್ಷುಕರು ಇರಲಿ, ಯಾರೇ ಇರಲಿ, ಆಪರೇಷನ್ ಮಾಡಿಸ್ಬೇಕಾ, ದಯವಿಟ್ಟು ನಮ್ಮಂಥವ್ರಿಗೆ ಫೋನ್ ಮಾಡಿ, ಏನೋ ಒಂದು ಮಾಡೋಣ. ಎಲ್ಲರಿಗೂ ಫೋನ್ ಮಾಡ್ತೀನಿ. ಯಾರು ಐದು ಸಾವಿರ ಹತ್ತು ಸಾವಿರ ಏನೋ ಒಂದು ಹಾಕೋಣ, ಅವ್ರಿಗೊಂದು ಆಪರೇಷನ್ ಮಾಡಿಸೋ ಒಳ್ಳೆ ಕೆಲಸ. ಇನ್ನು ಕೆಲವು ನಮ್ಮ ಸಂಘಟನೆಗಳಲ್ಲಿ ಎಷ್ಟೋ ಜನ ಇದ್ದೀರಾ, ಆಟೋಗಳು ಲೋನ್ ಕಟ್ಟಿರಲ್ಲ, ಮನೇಲಿ ಅಕ್ಕಿ ಇರಲ್ಲ, ರೇಷನ್ ಇರಲ್ಲ. ಕೆಲವ್ರಿಗೆ ಆಟೋ ಆಕ್ಸಿಡೆಂಟ್ ಆಗ್ಬಿಟ್ಟಿರುತ್ತೆ, ಎರಡು ತಿಂಗಳು ಕೆಲ್ಸಕ್ಕೆ ಹೋಗಲ್ಲ, ಅವ್ರ ಮನೇಲಿ ಅಕ್ಕಿ ಇರಲ್ಲ. ಅವ್ರು ದೊಡ್ಡದಾಗಿ ನಾನು ನಮ್ಮ ಅಣ್ಣ ನಾನು ಅಧ್ಯಕ್ಷ ಅಂತ ಹೇಳ್ಕೊಂಡು, ನಾನು ಎಷ್ಟು ಅಧ್ಯಕ್ಷರುಗಳಿಗೆ ಇಷ್ಟು ಇವಾಗ ಓಡಾಡಕ್ಕೆ ಬೈಕ್ ಇಲ್ಲ, ಓಡಾಡಕ್ಕೆ.